ಹಾಯ್, ನಮಸ್ತೆ, welcome back to Dhanalakshmi Raghavendra channel. ಇವತ್ತಿನ ಲಾಗು ಕುಬೇರ ಮಂತ್ರ ಬರೆಯೋದು. ನೋಡಿ, ಈಗ ಹನುಮ ಹನುಮನ ಮಂಡಲ ಹಾಕ್ತಾಯಿದ್ದೀನಿ. ವಿಡಿಯೋ ಮಾಡೋದು ಮರ್ತೋಗಿತ್ತು, ಅದಕ್ಕಾಗಿ ಈಗ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ನೋಡಿ, ಹನುಮ ಕೂತ್ಕೊಂಡು ರಾಮರ ಜಪನೆ ಮಾಡ್ತಿದ್ದಾರೆ. ಈಗ ಮತ್ತೆ ನೋಡಿ ಇಲ್ಲಿ ಬರ್ಕೊಂಡಿದ್ದೀನಿ. ಇದು ಕುಬೇರ ಮಂತ್ರ ಬರ್ತಿ ಅರಿಶಿನ ಕುಂಕುಮ ಅಕ್ಷತೆ ಹಾಕಿ ಹೂವನ್ನು ಇಟ್ಟು ನಾಲ್ಕು ಸೈಡು ಶ್ರೀ ಅಂತ ಬರೆದು ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ದೀಪ ಹಚ್ಚಿ ದೀಪ ಹಚ್ಚಿದ್ದೀನಿ ಅಷ್ಟೇ, ಇನ್ನೂ ಪೂಜೆ ಮಾಡಿಲ್ಲ. ಯಾಕಂದರೆ ಬೆಳಕಿರಲಿಲ್ಲ, ಕರೆಂಟ್ ಇರಲಿಲ್ಲ, ಅದಕ್ಕೋಸ್ಕರಕ್ಕೆ ಹಾಕಿದ್ದೀನಿ. ಆದ್ರೂ ನೋಡಿ ಇಷ್ಟು ಬೆಳಕೇ ಇಲ್ಲ ದೇವ್ರ ಮನೇಲಿ, ಅಷ್ಟಿದೆ. ಅದಕ್ಕೋಸ್ಕರಕ್ಕೆ ಅದು ಆಯಿತು. ಮತ್ತು ಇಲ್ಲಿ ಬಂದು ಶಂಖಚಕ್ರ ಹಾಕ್ಕೊಂಡಿದ್ದೀನಿ. ಇಲ್ಲಿ ತುಪ್ಪದ ದೀಪ ಹಚ್ಕೊಳ್ಳೋಕ್ಕೆ ಇಲ್ಲಿ ಇಟ್ಕೊಂಡಿದ್ದೀನಿ, ಅರಿಶಿನ ಕುಂಕುಮ ಇಟ್ಟಿದ್ದೀನಿ. ಈಗ ನಾವು ಮಂಡಲ ಹಾಕ್ಕೊತೀವಲ್ವ, ಹನುಮನ ಮಂಡಲ, ಅದನ್ನು ತೋರಿಸ್ಕೊಡ್ತೀನಿ ಯಾವ ರೀತಿ ಹಾಕ್ತೀನಿ ಅಂತ. ಅದಕ್ಕೋಸ್ಕರ ನಿನ್ನೆ ವಿಡಿಯೋ ಮಾಡಿಲ್ಲಲ್ಲ, ಹನುಮಂತಂದು ಮಂಡಲ ಹಾಕೋದು ಯಾವ ರೀತಿ ಅಂತ ತೋರಿಸ್ಕೊಟ್ಟಿಲ್ಲಲ್ಲ, ಅದಕ್ಕೆ ಈಗ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಈ ಥರ ಹನುಮನ ಫಸ್ಟು ಬರ್ಕೊಂಡು ನೋಡಿ, ಹನುಮ ಹನುಮನ ಬರೆದು ಅದರಲ್ಲಿ ನಮೋ ಹನುಮತೆ ಅಂತ ಮಂತ್ರವನ್ನು ಬರ್ಕೋಬೇಕು. ಇಲ್ಲಿ ಬಂದು ಬಾಲ ಬರಬೇಕು, ಇಲ್ಲಿಂದ ಇಲ್ಲಿಗೆ ಬಾಲ ಬರಬೇಕು, ಹನುಮನ ಬಾಲ ಬರೆದು. ಈಗ ಇದಕ್ಕೆ ಒಂದು ಮಂಡಲ ಒಂದು ಮಂಡಲವನ್ನು ಹಾಕಬೇಕು. ಇದಕ್ಕೆ ಐದು ಮಂಡಲ ಬರಬೇಕು. ಐದು ಮಂಡಲ ಬ ಬಂದರೆ ನೋಡಿ ಈ ಥರ ಐದು ಬರಬೇಕು. ನೋಡಿಕೊಂಡು ಐದು ಮಂಡಲವನ್ನು ಹಾಕ್ಕೋಬೇಕು. ತುಂಬಾ ಲಾಂಗ್ ಆಗಿಬಿಡುತ್ತೆ ಅಂತ ನಾನು ಫುಲ್ ವಿಡಿಯೋ ಮಾಡೋಕ್ಕೆ ಹೋಗಲ್ಲ, ಶಾರ್ಟ್ ಶಾರ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ನಾನು. ಅದಕ್ಕೇ ಲಾಂಗ್ ಆಗಿಬಿಡುತ್ತೆ. ಲಾಂಗ್ ಹಾಕಿದ್ರೆ ಯಾರೂ ನೋಡಲ್ಲ ವಿಡಿಯೋಸು. ಯಾರೆಲ್ಲ ಹೊಸ್ದಾಗಿ ನನ್ನ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಯಾವ ಥರ ವಿಡಿಯೋಸ್ ಬೇಕು ಅಂತ ಕಮೆಂಟಲ್ಲಿ ತಿಳಿಸಿ. ಈ ಥರ ಮಂಡಲವನ್ನು ಹಾಕ್ಕೋಬೇಕು. ನಿಮ್ಮ ಮನೆಯಲ್ಲಿ ಏನೇ ಅಂದ್ಕೊಳ್ಳಿ, ನಿಮ್ಗೇನು ಕೆಲಸ ಆಗಬೇಕು ಅಂದ್ಕೊಂಡಿದ್ದೀರ ಆ ಕೆಲಸ ಆಗುತ್ತೆ. ನೀವು ಕಂಟಿನ್ಯೂಸಾಗಿ ಹಾಕಿ, ಬಿಡಬೇಡಿ, ಕಂಟಿನ್ಯೂಸಾಗಿ ಹಾಕಿ. ತುಂಬಾ ಒಳ್ಳೆಯದಾಗುತ್ತೆ ಮನೆಗೆ. ಆರೋಗ್ಯ ಆಗಿರ್ಬೋದು, ಏನೇ ಸಮಸ್ಯೆ ಇರಲಿ, ನೆಗೆಟಿವ್ ಸಮಸ್ಯೆ ಇರಲಿ, ಏನೇ ಸಮಸ್ಯೆ ಇದ್ರೂ ನಿಮಗೆ ಒಳ್ಳೆಯದಾಗುತ್ತೆ ಹನುಮನ ಮಂಡಲ ಹಾಕಿ ಮಾಡೋದ್ರಿಂದ. ನಾನು ಯಾವ್ಯಾವ ರೀತಿ ಪೂಜೆ ಮಾಡಿ ಮಂಡಲಗಳನ್ನು ಹಾಕ್ತೀನಿ ಅದ್ರ ಬಗ್ಗೆ ವಿಡಿಯೋಗಳನ್ನು ಮಾಡ್ತೀನಿ ನಾನು ಮುಂದಿನ ವಿಡಿಯೋದಲ್ಲಿ. ಈಗ ಸ್ವಲ್ಪ ನನಗೂ ಸ್ವಲ್ಪ ಸಲ್ವೆ ಟೈಮ್ ಅಲ್ವಾ, ಅದಕ್ಕೆ ನನಗೂ ಸ್ವಲ್ಪ ಹುಷಾರಿಲ್ಲ. ಆದ್ರೂ ನನ್ನ ಕೈಯಲ್ಲಾಗುವಂಥ ಪೂಜೆಗಳನ್ನು ನಿಮ್ಮ ಮುಖ ನಿಮಗೂ ಸಹ ತೋರಿಸಿ ವಿಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ ಯಾವ ರೀತಿ ನಾನು ಮಾಡ್ತೀನಿ ಅಂತ. ಈ ಥರ ಐದು ಮಂಡಲ ಬರಬೇಕು, ಇದೇ ಥರ ಐದು ಮಂಡಲ ಬರಬೇಕು. ಈಗ ಐದು ಮಂಡಲ ಆಯಿತು. ಇದಕ್ಕೆ ಹನುಮನಿಗೆ ಬೇಲಿಯನ್ನು ಹಾಕಬೇಕಾಗುತ್ತೆ. ಇದು ಬೇಲಿ ಹನುಮನ ಮಂಡಲಗೆ. ಇದು ದೇವರು ಬಂದು ನಮ್ಮ ಮನೆಯಲ್ಲಿ ಆಹ್ವಾನ ಆಗಲಿ, ಎಲ್ಲೂ ಹೋಗಬಾರ್ದು ಅಂತ ಬೇಲಿಯನ್ನು ಹಾಕಬೇಕು. ಹನುಮನಿಗೆ ಬೇಲಿ ಹಾಕಿದ್ರೆ ಹನುಮನ ಮನೆಯಲ್ಲಿ ಇರ್ತಾರೆ. ನಾನು ಈ ಪೂಜೆ ಮಾಡೋದ್ರಿಂದ ನಾನು ಏನೂ ಊಟ ಮಾಡಲ್ಲ. ಪೂಜೆ ನಂತರ ನಾನು ಊಟ ಮಾಡ್ತೀನಿ. ಯಾರಿಗಾದರೂ ಆಗಲ್ಲ ಅಂತಂದರೆ ಊಟ ಮಾಡಿ ಸಹ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಆದರೆ ಬೆಳಗಿನ ಜಾವನೇ ಸ್ನಾನ ಮಾಡಿ ಪೂಜೆ ಮಾಡಿಬಿಟ್ರೆ ಆಮೇಲೆ ಏನು ಉಪವಾಸ ಅಂಥದ್ದು ಏನೂ ಇರಲ್ವಲ್ಲ. ಈ ಥರ ಇದು ಹಾಕ್ಕೊಂಡು ಮತ್ತು ಮಂಡಲ ಹಾಕಿ ಬೇಲಿ ಹಾಕಿದ ನಂತರ ಈಗ ಶ್ರೀ ಅಂತ ಹದಿನಾರು ಶ್ರೀಯನ್ನು ಬರ್ಕೋಬೇಕಾಗುತ್ತೆ ಇಲ್ಲಿ. ನೀವು ಮನೆಯಲ್ಲಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೇಂಜ್ ಆಗ್ತೀರಾ ನಿಮ್ಮ ಮನೆಯಲ್ಲಿ. ನಿಮಗೆ ಆರೋಗ್ಯದಲ್ಲಾಗಿರ್ಬೋದು, ಮಕ್ಕಳ ವಿಚಾರ ಆಗಿರ್ಬೋದು, ಗಂಡನ ವಿಚಾರ ಆಗಿರ್ಬೋದು, ಒಂದು ಕೆಲಸ ವಿಚಾರ ಆಗಿರ್ಬೋದು, ಏನೇ ಆಗಿರಲಿ ನಿಮಗೂ ಸಹ ತುಂಬಾ ಒಳ್ಳೆಯದಾಗುತ್ತೆ. ನೀವು ಸಹ ಇದ್ರ ಮನೆಯಲ್ಲಿ ಹಾಕಿ ನೋಡಿ, ತುಂಬಾ ಒಳ್ಳೆಯದಾಗುತ್ತೆ. ಹದಿನಾರು ಶ್ರೀ ಬರಬೇಕು. ತುಂಬ ಲಾಂಗ್ ವಿಡಿಯೋ ಆಗಿಬಿಡುತ್ತೆ, ತೋರಿಸ್ಕೊಡ್ತೀನಿ. ಹದಿನಾರು ಶ್ರೀ ಹಾಕಿದ್ದಾಯಿತು. ಈಗ ಇದಕ್ಕೆ ಮಂಡಲ ಹಾಕಬೇಕು. ನೋಡಿ, ಈ ಥರ ಫುಲ್ಲು ಮಂಡಲ ಹಾಕ್ಕೊಬೇಕು ಹದಿನಾರು ಶ್ರೀಗೆ.
ಈಗ ಮಂಡಲಕ್ಕೆ ಅರಿಶಿನ ಕುಂಕುಮ ಇಟ್ಕೊಳ್ಳೋಣ. ಈಗ ಅರಿಶಿನ ಕುಂಕುಮ ತಗೊಂಡು ಫಸ್ಟು ಹನುಮನಿಗೆ ಹಾಕ್ಕೊಂಡು ಮತ್ತು ನಮೋ ಹನುಮತೆ ಅಂತಿರುತ್ತಲ್ವ ಅಕ್ಷರಗಳು, ಅದಕ್ಕೆ ಹಾಕ್ಕೋಬೇಕು. ಮತ್ತು ಹದಿನಾರು ಶ್ರೀಗೆ ಅರಿಶಿನ ಕುಂಕುಮನ ಹಾಕ್ಕೊಂಡು ಹದಿನಾರು ಶ್ರೀಗೆಯನ್ನು ಅರಿಶಿನ ಕುಂಕುಮ ಹಾಕ್ಕೋಬೇಕು. ಫಸ್ಟು ಅರಿಶಿನವನ್ನೇ ಹಾಕ್ಕೋಬೇಕು. ಯಾವುದೇ ಪೂಜೆಗಳಿಗಾಗಲಿ ಏನೇ ಅರಿಶಿನ ಕುಂಕುಮ ಬಳಸ್ತೀವಿ ಅಂತ ಅಂದ್ರೇ ಫಸ್ಟು ಅರಿಶಿನ ಹಾಕ್ಕೋಬೇಕು. ಮತ್ತು ನೋಡಿ, ಈಗ ಹನುಮನಿಗೆ ಕುಂಕುಮ ಇಟ್ಕೊತಾ ಇದ್ದೀನಿ. ಹನುಮನ ಮಂಡಲ ತುಂಬಾ ತುಂಬಾ ಒಳ್ಳೆಯದಾಗುತ್ತೆ. ನಿಮಗೆ ಯಾರಿಗಾದ್ರೂ ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಇದ್ದರೆ ಅಥವಾ ಏನಾದರೂ ನೆಗೆಟಿವ್ ಪ್ರಾಬ್ಲಮ್ಸ್ ಇದ್ದರೆ ಮನೆಯಲ್ಲಿ ಈ ಥರ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ನಿಮಗೆ ಯಾವ ರೀತಿ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನೋಡಿ, ಈಗ ಮುಗೀತು. ಈಗ ಅಕ್ಷತೆಯನ್ನು ಹಾಕ್ಕೋಬೇಕು. ಈಗ ಎಲ್ಲದಕ್ಕೂ ಅಕ್ಷತೆ ಹಾಕ್ಕೋಬೇಕು ಹನುಮನಿಗೆ ಹಾಕ್ಕೊಂಡು. ಮತ್ತು ಈಗ ಹನುಮನಿಗೆ ಒಂದು ಹೂವು ಇಟ್ಕೊಳ್ಳೋಣ. ಈಗ ದೀಪ ಒಂದು ಹಚ್ಕೋಬೇಕಾಗುತ್ತೆ ಹನುಮನಿಗೆ. ನೋಡಿ, ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೂ ಸಹ ಅರಿಶಿನ ಕುಂಕುಮ ಇಟ್ಕೋಬೇಕು. ಸರಿಯಾಗಿ ಕಾಣ್ತಿಲ್ಲ, ಕತ್ಲಿದೆ. ಈಗ ಇದಕ್ಕೂ ಸಹ ಹೂವನ್ನು ಇಟ್ಕೊಂಡು ದೀಪವನ್ನು ಹಚ್ಕೊಳ್ಳೋಣ. ಈಗ ಹನುಮನಿಗೆ ದೀಪವನ್ನು ಹಚ್ಕೊಳ್ಳೋಣ. ಓಂ ನಮೋ ಹನುಮತೆ ನಮಃ, ಓಂ ನಮೋ ಹನುಮತೆ ನಮಃ. ತುಪ್ಪದ ದೀಪ ಆದರೂ ಸರಿ, ಎಣ್ಣೆ ದೀಪ ಆದರೂ ಸರಿ ಹಚ್ಕೊಂಡು ಪೂಜೆ ಮಾಡಬೇಕು. ಪೂಜೆ ನಂತರ ಮೂರು ಸಲ ಆ ಮಂತ್ರವನ್ನು ಹೇಳ್ಕೋಬೇಕು. ಮತ್ತು ಶ್ರುತಿ ಫಲವನ್ನು ಒನ್ ಟೈಮ್ ಹೇಳ್ಕೋಬೇಕು. ಇವತ್ತು ಕುಬೇರ ಮಂತ್ರವನ್ನು ಹಾಕಿರ್ತೀನಿ ವಿಡಿಯೋ ಕೆಳಗಡೆ. ಕುಬೇರ ಪೂಜೆ ಮಾಡಿಕೊಂಡು ಕುಬೇರ ಮಂತ್ರ ರಚನೆ ಮಾಡ್ಕೊಳ್ಳಿ, ಅದ್ರ ವಿಡಿಯೋ ಹಾಕಿರ್ತೀನಿ. Thanks for watching. Next ವಿಡಿಯೋದಲ್ಲಿ ಸಿಗ್ತೀನಿ. ನೋಡಿ, ಇವತ್ತಿನ ವಿಡಿಯೋ ಇದಾಗಿರುತ್ತೆ. ಇವತ್ತಿನ ಲಾಗ್ ಯಾವ ರೀತಿ ಅನ್ನಿಸ್ತು ನಿಮಗೆ ಕಮೆಂಟಲ್ಲಿ ತಿಳಿಸಿ. ನಮ್ಮದು ಪೂಜೆ ಎಲ್ಲ ಈಗ ಮುಗಿತಾ ಇದೆ. ಮಾಡಿದ್ದಾಯಿತು. ದೀಪ ಹಚ್ಚಿ ಆರತಿ ಬೆಳಗಿದ್ರೆ ಮುಗೀತು.
ಈಗ ತುಪ್ಪದ ಆರತಿಯನ್ನು ಬೆಳಕಿದ್ರೆ ಆಯಿತು ಪೂಜೆ. ಓಂ ಗಂ ಗಣಪತೇ ನಮಃ, ಓಂ ಗಂ ಗಣಪತೇ ನಮಃ, ಓಂ ಗಂ ಗಣಪತೇ ನಮಃ.
ಗಣಪತಿ ಗಣಪತಿ ನಾನು ನಾನು ನಾನು
ಓಂ ಗಂ ಗಣಪತೇ ನಮಃ, ಓಂ ಗಂ ಗಣಪತೇ ನಮಃ, ಓಂ ಗಂ ಗಣಪತೇ ನಮಃ. ಓಂ ಕುಬೇರಾಯ ನಮಃ, ಓಂ ಕುಬೇರಾಯ ನಮಃ, ಓಂ ಓಂ ನಮೋ ಹನುಮತೆ ನಮಃ, ಓಂ ನಮೋ ಹನುಮತೆ ನಮಃ, ಓಂ ನಮೋ ಹನುಮತೆ ನಮಃ. ಈಗ ಮಂತ್ರವನ್ನು ಹೇಳ್ಕೋಬೇಕು. ಆರತಿಯನ್ನು ಮಾಡಿಬಿಡ್ತೀನಿ. ಕುಬೇರ ರಂಗೋಲಿ ಇವತ್ತು ಕುಬೇರನ ರಂಗೋಲಿಗೆ ತ್ರಯೋದಶಿ, ಧನತ್ರಯೋದಶಿ ಆಗಿರೋದ್ರಿಂದ ಓಂ ಕುಬೇರಾಯ ನಮಃ, ಓಂ ಕುಬೇರಾಯ ನಮಃ, ಓಂ ಕುಬೇರಾಯ ನಮಃ. ಇದು ಈವ್ನಿಂಗು ದೀಪ ಹಚ್ಚಿರೋದು, ಮಾರ್ನಿಂಗ್ ಮುಗಿದು ಇವಾಗ ಈವ್ನಿಂಗ್ದು ದೀಪ ಹಚ್ಚಿ ಪೂಜೆ ಮಾಡಿರೋದು. ಅದಕ್ಕೆ ಇದು ಕ್ಲಿಪ್ ಹಾಕಿದ್ದೀನಿ ಇದರ ವಿಡಿಯೋದು. ಮಾರ್ನಿಂಗ್ದು ಈವ್ನಿಂಗ್ದು ಪೂಜೆದು ಎರಡದ್ದು ಸೇರಿ ಕ್ಲಿಪ್ ಹಾಕಿದ್ದೀನಿ. ಯಾರೆಲ್ಲ ವಿಡಿಯೋಸ್ ನೋಡ್ತಿದ್ರೆ thanks for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.